ಭಾರತೀಯ ರೈಲ್ವೇ ಜೊತೆ ಕೊಂಕಣ ರೈಲ್ವೆ ವಿಲೀನಗೊಳಿಸಲು ರಾಜ್ಯ ಸರ್ಕಾರ ಸಹಕರಿಸಬೇಕು ಎಂದು ಮನವಿ ಮಾಡುವುದಾಗಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ಬ್ರಿಜೇಶ್ ಚೌಟ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ಕೊಂಕಣ ರೈಲ್ವೆ ಸುಮಾರು ರೂಪಾಯಿ 2500 ಕೋಟಿ ನಷ್ಟದಲ್ಲಿದೆ. ಮಂಗಳೂರು ಸೇರಿದಂತೆ ಪ್ರದೇಶದ ರೈಲು ಅಭಿವೃದ್ಧಿಗೆ ಕರ್ನಾಟಕ ಸರ್ಕಾರ ಕೊಂಕಣ ರೈಲ್ವೆಯ ಷೇರುಗಳನ್ನು ಭಾರತೀಯ ರೈಲ್ವೆಗೆ ನೀಡುವ ಮೂಲಕ ರೈಲ್ವೆ ಅಭಿವೃದ್ಧಿಗೆ ನೆರವು ನೀಡಲು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡುವುದಾಗಿ ಹೇಳಿದರು. ಅದಲ್ಲದೆ bengaluru mangalore ನಡುವೆ ಹೆಚ್ಚು ಸಾಮರ್ಥ್ಯದ ರೈಲು ಮಾರ್ಗಗಳ ಅಭಿವೃದ್ಧಿಯ ಬಗ್ಗೆ ಕೇಂದ್ರ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನ ಇಟ್ಟಿರುವುದಾಗಿ ಸಂಸದರು ತಿಳಿಸಿದ್ದಾರೆ.
ಒಂದು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಮೂಲಭೂತ ಸೌಕರ್ಯದ ವಿಷಯದಲ್ಲಿ ನಮಗಿರುವಂಥ ದೊಡ್ಡ ಎರಡು ಪ್ರಶ್ನೆಗಳು, ಒಂದು ರಸ್ತೆ ಮತ್ತು ರೈಲಿನ ವಿಷಯ. ಅದರಲ್ಲಿ ನಾನು ಮಂಗಳೂರು ಮತ್ತು bengaluru ಇನ ಮಧ್ಯೆ ಹೈ ಕೆಪಾಸಿಟಿ ರೈಲ್ ಲೈನ್ನ ಬಗ್ಗೆ ಪ್ರಶ್ನೆಯನ್ನು ಎತ್ತಿದ್ದೆ. ಈ ಪ್ರಶ್ನೆ ಅಲ್ಲಿ ಸರ್ಕಾರದ ಹತ್ತಿರ ಮಂಗಳೂರು bengaluru ಮಧ್ಯೆ ಪ್ಯಾಸೆಂಜರ್ ಮತ್ತು ಫ್ರೀಟ್ ಕನೆಕ್ಟಿವಿಟಿ ಇಂಪ್ರೂವ್ ಮಾಡುವ ದೃಷ್ಟಿಯಿಂದ ಹೈ ಕೆಪಾಸಿಟಿ ರೈಲ್ವೆ ಲೈನ್ನ ಯೋಚನೆ ಇದೆಯಾ ಅನ್ನುವಂಥ ಪ್ರಶ್ನೆ ಎತ್ತಿದ್ದೆ. ಅದಕ್ಕೆ ಪೂರಕವಾಗಿ ಇದ್ದರೆ ಫಿಸಿಬಿಲಿಟಿ ಸ್ಟಡಿ ಏನು, ಟೈಮ್ ಲೈನ್ ಏನು, ಬಜೆಟ್ರಿ ಅಲೊಕೇಶನ್ ಏನು ಅನ್ನುವಂಥದ್ದು ಪ್ರಶ್ನೆ. ಇಲ್ಲದಿದ್ದರೆ ಈಗಿರುವಂಥ ಲೈನನ್ನು ಕೆಪಾಸಿಟಿ ಬಿಲ್ಡಿಂಗ್ ಹೇಗೆ ಮಾಡ್ಬೋದು ಅನ್ನುವಂಥ ಬಗ್ಗೆ ಕೂಡ ಪ್ರಶ್ನೆಯನ್ನು ಎತ್ತಿದ್ದೆ. ಅದಕ್ಕೆ ಸರ್ಕಾರದಿಂದ ರಿಪ್ಲೈ ಬಂದಿದೆ, ಕೆಲವರು ಅದನ್ನು ನೋಡಿರ್ಬೋದು. ಅದರಲ್ಲಿ ಒಂದೆರಡು ಅಂಶಗಳನ್ನು ಹೈಲೈಟ್ ಆಗುವಂಥ ವಿಷಯಗಳು ಕೂಡ ಇದೆ. ನಾವು ಮುಂದೆ ಪರ್ಸ್ಯೂ ಯಾವ ರೀತಿ ಇದನ್ನು ಮಾಡ್ಬೋದು ಅನ್ನುವಂಥರ ಬಗ್ಗೆ ರೈಲ್ ಲೈನ್ನ ಇಂಪಾರ್ಟೆನ್ಸನ್ನು ಒಪ್ಪಿಕೊಂಡಿದೆ. This is a very important rail line, vital rail line ಅನ್ನುವಂಥದ್ದನ್ನು ಸರ್ಕಾರ ಇದನ್ನು ಒಪ್ಪಿಕೊಂಡಿದೆ. ಮತ್ತು ಈ ಘಾಟ್ ಸ್ಟ್ರೆಚ್ ಏನಿದೆ, ಆ ಘಾಟ್ ಸ್ಟ್ರೆಚ್ನಲ್ಲಿ ಒಂದು ಫಿಸಿಬಿಲಿಟಿ ಸ್ಟಡಿಯನ್ನು ಮಾಡಬೇಕು. ಫಿಸಿಬಿಲಿಟಿ ಸ್ಟಡಿ ದೃಷ್ಟಿಯಿಂದ ಸರ್ಕಾರ ಸೌತ್ ವೆಸ್ಟರ್ನ್ ರೈಲ್ವೆ ಈಗಾಗಲೇ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿದೆ. ಇಲೆಕ್ಟ್ರಿಫಿಕೇಷನ್ ದೃಷ್ಟಿಯಿಂದ ಕೂಡ ಇದರಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಸುಬ್ರಹ್ಮಣ್ಯ ರೋಡ್ ತನಕ ಎಲೆಕ್ಟ್ರಿಫಿಕೇಷನ್ ಆಗಿದೆ. ಸುಬ್ರಹ್ಮಣ್ಯ ರೋಡ್ನಿಂದ ಸಕಲೇಶ್ಪುರವರೆಗಿನ ಎಲೆಕ್ಟ್ರಿಫಿಕೇಷನ್ ಮುಂದಿನ ವರ್ಷ ಜೂನ್ನೊಳಗೆ ಮುಗಿಸ್ತಾರೆ ಅನ್ನುವಂಥದ್ದು ಕೂಡ ಕೊಟ್ಟಿದ್ದಾರೆ. ಸೊ ಇದು ಮಂಗಳೂರು bengaluru ರೈಲ್ ಲೈನ್ನ ಬಗ್ಗೆ ನಮಗಿರುವಂಥ ಫಸ್ಟ್ ಸ್ಟೆಪ್ ಇದು.